ರೂಪ ಇರುವಂಥವರು ನಟ ನಟಿಯರಾಗಬಹುದು. ರೂಪ ಇಲ್ಲದೇ ಇದ್ರೂ ಹಣ ಇರುವಂಥವರು ಕೂಡ ನಟ ನಟಿಯರಾಗಬಹುದು. ಆದರೆ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗಳು ಇವರ ನೋವನ್ನು ಕೇಳೋರು ಯಾರು? ಎಲೆಮರಿ ಕಾಯಿಯಂತೆ ಇರುವ ಇವರ ಪ್ರತಿಭೆಗಳನ್ನು ಗುರುತಿಸುವಂಥವರು ಯಾರು? ಇವರ ಆಸೆಯನ್ನು ಈಡೇರಿಸುವಂಥವರು ಯಾರು? ಮಧ್ಯಮ ಮತ್ತು ಬಡ ವರ್ಗದವರ ಪಾಲಿಗೆ ಇರುವುದು ಒಂದೇ ಒಂದು ಪರಿಹಾರ, ಅದೇ Sahitya studios. Sahitya studios, Sahitya studios, Sahitya studios, Sahitya studios. ಇಲ್ಲಿ acting, dance, keyboard, guitar, flute, yoga, Zumba, fashion designing, bridal makeup ಮತ್ತು ಮಾಡೆಲಿಂಗ್ ಮುಂತಾದ ಕೋರ್ಸ್ಗಳನ್ನು ಅತಿ ಕಡಿಮೆ ಬೆಲೆಯಲ್ಲಿ ಕೈಗೆಟುಕುವ ಬೆಲೆಗಳಲ್ಲಿ ಹೇಳಿಕೊಡಲಾಗುತ್ತದೆ. ಕೋರ್ಸ್ಗಳನ್ನು ಮುಗಿಸಿದ ನಂತರ ವಿದ್ಯಾರ್ಥಿಗಳಿಗೆ ಕಿರುಚಿತ್ರಗಳಲ್ಲಿ ಅಭಿನಯಿಸುವ ಅವಕಾಶಗಳನ್ನು ನೀಡಿ ಅವರಿಗೆ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಲು ವೇದಿಕೆಯನ್ನು ಸೃಷ್ಟಿ ಮಾಡಿಕೊಡಲಾಗುತ್ತದೆ. ಈ ಕೋರ್ಸ್ಗೆ ಸೇರಬಯಸುವವರು ಈ ನಂಬರ್ಗೆ ಕರೆ ಮಾಡಿ: 9035433865.